ಪ್ರತಿ ಸಲ ಮಂಜುನಾಥ ಸ ಮಂಜುನಾಥ ಸ್ವಾಮಿಗೆ ಆ ಮಂಜುನಾಥ ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಹೆಸರು ಕೇಡ್ತಾ ಇದೆ ಅದು ಇದಕ್ಕೂ ಸಂಬಂಧವೇ ಇಲ್ಲ ಆಯಿತಾ ಮಂಜುನಾಥ ಸ್ವಾಮಿ ಆ ದೇವಸ್ಥಾನದ ಪಾವಿತ್ರತೆ ಎಲ್ಲೂ ಹಾಳಾಗಿಲ್ಲ ಆಯಿತಾ ಕ್ಷೇತ್ರದಲ್ಲಿ ಹೋಗಿ ಏನೋ ಇದು ಅಗದಿಲ್ಲ ಎಲ್ಲ ಕಾಡಲ್ಲಿ ಹೋಗಿ ಅಗ್ದಿರೋದು ಆಯಿತಾ ಇದು ಸುಮ್ಮನೆ ಇದು ಅನಾವಶ್ಯಕವಾಗಿ ಬಿ ಜೆ ಪಿಯವರು ಇದಕ್ಕೆ ಇದು ಅದನ್ನ ಒಂದು ತಿರುಚಿ ತಿರುಚಿ ಅವರೇ ಉದ್ದೇಶಪೂರ್ವಕವಾಗಿ ಹೆಸರು ಹಾಳು ಮಾಡ್ತಾ ಇದ್ದಾರೆ ಯಾರು ಕೂಡ ನೋಡಿ ಆಗಿದ್ದು ಒಂದು ಆಯ್ತು ಆಗಿದೆ ಅದರಿಂದ ಏನ್ ಪಾವಿತ್ರತೆ ಹಾಳಾಗ್ತದೆ ಈಗ ನಿಜಾಂಶ ಬರೋದ್ರಿಂದ ಯಾರಿಗೂ ಸಮಸ್ಯೆ ಆಗಲ್ಲ ನಿಜಾಂಶ ಹೊರಗೆ ಬಂದ್ರೆ ಸಾಕು ಇದು ದೇವರು ಅಷ್ಟು ಏನು ಭಕ್ತ ಭಕ್ತಾದಿಗಳಿಗೆ ಭಕ್ತಿಗೆ ಇಷ್ಟು ಸುಲಭವಾಗಿ ಯಾರು ನಂಬಿಕೆ ಕಳ್ಕೊಳ್ಳೋದಿಲ್ಲ ಆಯ್ತಾ ಅದಕ್ಕೋಸ್ಕರ ದಯವಿಟ್ಟು ಇದು ಈ ರೀತಿಯಾಗಿ ಪ್ರತಿಬಿಂಬಿಸುವಂಥದ್ದು ಬೇಕಾಗಿಲ್ಲ ಅದು ನಮ್ಮ ದೇಶದಲ್ಲೆಲ್ಲ ಇದ್ದೇ ಇದೆ ಈಗ ಎಷ್ಟು ಸಲ ಇವರು ಅಪಪ್ರಚಾರ ಮಾಡಿ ಅಲ್ವಾ ಈ ಬಲಪಂಥೀಯರು ಎಷ್ಟು ಅಪಪ್ರಚಾರ ಮಾಡಿದ್ದಾರೆ ಪರೇಶ್ ಮೇಸ್ತ ಎಷ್ಟು ಅಪ ಅಪಪ್ರಚಾರ ಮಾಡಿದ್ರು ಇಡೀ ದೇಶದಲ್ಲಿ ಇಡೀ ರಾಜ್ಯ ಕರಾವಳಿಯಲ್ಲಿ ಇವರು ಅಪಪ್ರಚಾರ ಮಾಡಿದಾಗ ಏನು ತೊಂದರೆ ಇಲ್ಲ ಇನ್ನೊಬ್ಬರು ಮಾಡಿದಾಗ ಮಾತ್ರ ಬಿ ಜೆ ಪಿಯವ್ರಿಗೆ ತೊಂದರೆ ಇವರೇ ಎಷ್ಟು ವಿಷಯಗಳ ಅಪಪ್ರಚಾರ ಮಾಡಿದ್ರು ಹೇಳಿ ಸಣ್ಣ ಸಣ್ಣ ಸುದ್ದಿಗಳು ತೊಗೊಳ್ಳೋದು ಅದನ್ನು ದೊಡ್ಡದಾಗಿ ಮಾಡ್ಕೋಬೋದು ಹೋಗೋದು ಮತ್ತು ಅದಕ್ಕೆ ಒಂದು ಕೋಮು ಬ ಬಣ್ಣವನ್ನು ಹೋಗೋದು ದ್ವೇಷವನ್ನು ಹೆಚ್ಚು ಮಾಡೋದು ಇವ್ರು ಯಾವಾಗಲೂ ಅಪಪ್ರಚಾರದಲ್ಲೇ ನಂಬಿಕೆ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ ಸೊ ಇದು ಇನ್ನೊಬ್ಬರು ಮಾಡಿದಾಗ ಅವ್ರಿಗೆ ಅದೇ ಅರ್ಥ ಆಗ್ತಾ ಇದೆ ನಾವು ಮಾಡಿದ್ದು ಕೂಡ ಅದನ್ನೇ ಇವ್ರು ಮಾಡ್ತಾ ಇರೋದು ಕೂಡ ಅದನ್ನೇ ಅಂತಲೇ ಗೊತ್ತಾಗಲಿ ಅವರಿಗೆ ಸರ್ ಇವಾಗ ಪೊಲಿಟಿಕಲ್ ಆಗಿ ಚೇಂಜ್ ಆಗ್ತಾಯಿದೆ ಪ್ರಕರಣ ಅಂದರೆ ನಾಲ್ಕು ಆದಿತ್ವರ ಎಮ್ ಎಲ್ ಎನ್ನು ಕೂಡ ವಿಜಯೇಂದ್ರ ಧರ್ಮಸ್ಥಳಕ್ಕೆ ಬರಬೇಕಂತ ನೋಡಿ ಅವರೆಲ್ಲ ಪೊಲಿಟಿಕಲ್ ಬೆನಿಫಿಟ್ ನೋಡುವಂಥ ಪಕ್ಷ ಅದು ಬಿ ಜೆ ಪಿ ಅವ್ರಿಗೆ ಇದೇ ಬೇಕು ಯಾವಾಗಲೂ ಯಾಕೆಂದರೆ ಮೊದಲು ಹತ್ತು ದಿವಸ ಏನೂ ಮಾತಾಡಲೇ ಇಲ್ಲ ತಾನೇ ಮೊದಲು ಶುರುವಾದಾಗ ಎಲ್ಲರೂ ಎಸ್ ಐ ಟಿ ಮಾಡಿ ಎಸ್ ಐ ಟಿ ಅವರು ಎಲ್ಲ ಹೇಳಿಕೆಗಳು ಕೊಟ್ಟರು ಮತ್ತು ಹತ್ತು ದಿವಸ ಯಾರು ಹತ್ತು ಹತ್ತು ದಿವಸ ಯಾರೂ ಬಾಯಿ ಬಿಚ್ಚಲಿಲ್ಲ ಈಗ ಸಹ ಎಲ್ಲ ವಿಷಯಗಳು ಹೊರಗೆ ಬರ್ತಾ ಇರೋದ್ರಿಂದ ಇದನ್ನು ಹೇಗೆ ಅವರ ರಾಜಕೀಯ ಲಾಭಕ್ಕೆ ಉಪಯೋಗಿಸ್ಕೋಬೋದು ಇದು ಅವ್ರ ಲೆಕ್ಕಾಚಾರ ಈಗ ನಮಗೆ ಅದು ಬೇಕಾಗಿಲ್ಲ ನಮಗೆ ನಿಜಾಂಶ ಹೊರಗೆ ಬರಬೇಕೆ ಹೊರತು ಇದು ಲಾಭ ನಷ್ಟದ ಪ್ರಶ್ನೆ ಅಲ್ಲ ಅಷ್ಟೇ ಈಗ ಬಿ ಜೆ ಪಿ ಇದರಲ್ಲಿ ರಾಜಕೀಯ ಲಾಭ ತಗೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಅದು ಅವ್ರದ್ದು ಹಳೆಯ ಸ್ಟ್ರಾಟಜಿ ಅದು ಯಾವಾಗಲೂ ಅದನ್ನೇ ಮಾಡೋದು ಅವರು ಧಾರ್ಮಿಕ ವಿಚಾರದನ್ನು ಉಪಯೋಗಿಸ್ಕೊಳ್ಳೋದೇ ಅವ್ರ ಸ್ಟ್ರಾಟಜಿ ಇರ್ಬೋದು ಅದನ್ನು ಕೂಡ ತಿಳ್ಕೊಬೇಕಾಗ್ತದೆ ಏನಾದರೂ ಆ ಥರ ನಡೆದಿದ್ರೆ ಅದನ್ನು ಕೂಡ ತನಿಖೆ ಯಾಕಂದರೆ ಯಾವುದನ್ನು ಕೂಡ ನಾವು ಅಲ್ಲಿಗಳ ಸಾಧ್ಯ ಇಲ್ಲ ಎಲ್ಲವೂ ಕೂಡ ತನಿಖೆ ಮುಖಾಂತರನೇ ಗೊತ್ತಾಗಬೇಕು ನಮ್ಮ ಅಭಿಪ್ರಾಯ ಏನೇ ಇರ್ಬೋದು ನನ್ನ ಅಭಿಪ್ರಾಯನೇ ಏನೇ ಇರ್ಬೋದು ನನ್ನ ವೈಯಕ್ತಿಕ ಅಭಿಪ್ರಾಯನೂ ಏನೇ ಇರ್ಬೋದು ಆದರೆ ಅದೆಲ್ಲ ನಾನು ಎಲ್ಲ ನಾನು ಹೇಳೋದು ನಿಜನೂ ಸುಳ್ಳು ಅಂತ ಅದು ಪ್ರೂವ್ ಆಗಬೇಕಾದ್ರೆ ಅದು ತನಿಖೆ ಮುಖಾಂತರನೇ ಗೊತ್ತಾಗೋದು ಅದರಿಂದ ಸ್ಪಷ್ಟ ತನಿಖೆ ಆಗ್ತದೆ ಎಲ್ಲ ವಿಷಯದಲ್ಲೂ ಕೂಡ ತನಿಖೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿಗಳನ್ನು ಏನೋ ಇಲ್ಲ ನಾನು ಹೇಳಿದ ಅನೇಕ ಸಂಘಟನೆಗಳು ಅನೇಕ ವ್ಯಕ್ತಿಗಳು ಅದರಲ್ಲಿ ಎಡಬಂದಿಯು ಸಂಘಟನೆಗಳು ಕೂಡ ಅನೇಕ ಜನ ಅದಕ್ಕೆ ಒತ್ತಡ ಹಾಕೋದ್ರು ಅದಕ್ಕೆ ಎಸ್ ಆಗಿದ್ದು ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರು ಕೂಡ ಹೇಳಿದರು ಎಸ್ ಐ ಟಿ ಆದರೆ ಒಳ್ಳೆಯದು ಅಂತ ಅನೇಕ ಬೇರೆ ಜನ ಎಲ್ಲರೂ ಹೇಳಿದರು ನ್ಯಾಯಾಧೀಶರು ಗೌಡರು ಹೇಳಿದರು ಆ ಥರ ಅನೇಕ ಜನ ಹೇಳಿದ್ದಾರೆ ಅದಕ್ಕೆ ಎಸ್ ಐ ಟಿ ಮಾಡಿದ್ದು ನಾನೇನು ಹೇಳಿದ್ದು ನಮ್ಮ ದಕ್ಷಿಣ ಕನ್ನಡ ಪೊಲೀಸವರೇ ತನಿಖೆ ಮಾಡ್ತಾರೆ ಎಸ್ ಐ ಟಿ ನನ್ನ ಪ್ರಕಾರ ಏನು ಅವಶ್ಯಕತೆ ಇರೋಲ್ಲ ಇಲ್ಲ ಅಂತ ನಾನು ಹೇಳಿದ್ದೆ ಆದರೆ ನನ್ನ ಪ್ರಕಾರ ಎಸ್ ಐ ಟಿ ಮಾಡಿದ್ದೇ ಒಳ್ಳೆಯದಾಯ್ತು ಯಾಕಂದರೆ ಯಾರಿಗೂ ಕೂಡ ಅನುಮಾನ ಇರೋದಿಲ್ಲ ಈಗ ಇಲ್ಲದೆ ಹೋದರೆ ಓ ಇಲ್ಲಿಯ ಸ್ಥಳೀಯ ಪೊಲೀಸ್ ಸರಿಯಾಗಿ ಮಾಡಲಿಲ್ಲ ಇನ್ನೊಂದು ಅದಕ್ಕೆ ಗೂಬೆ ಕೂರಿಸುವಂಥ ಕೆಲಸ ಆಗಿರೋದು ಈಗ ಯಾವುದನ್ನು ಕೂಡ ಹೇಳೋಕ್ಕಾಗೋದಿಲ್ಲ ಅವರು ಒಂದು ಒಳ್ಳೆಯ ಅಧಿಕಾರಿಗಳು ಬಂದಿದ್ದಾರೆ ಅವ್ರು ತನಿಖೆ ಮಾಡಿದ್ದಾರೆ ಯಾರು ಒತ್ತಡಕ್ಕೂ ಇದಿಲ್ಲ ಅದರಿಂದ ಎಸ್ ಐ ಟಿ ಆಗಿದ್ದೇ ಒಳ್ಳೇದಾಯಿತು ಹೇಳಿದಂತೆ ಅಲ್ಲಿ ಆ ರೀತಿ ಆಗಿರೋದು ಕಂಡು ಸೊ ಅದನ್ನೆಲ್ಲೂ ಕೂಡ ನೋಡಿ ನಾನು ಈಗ ತನಿಖೆ ವಿಚಾರ ಮಾತಾಡೋಕ್ಕೆ ಹೋಗಲ್ಲ ಸದನ ನಡೀತಾ ಇದೆ ಗೃಹ ಸಚಿವರು ಪರಮೇಶ್ವರ್ ಅವರು ಮತ್ತು ಬಹುಶಃ ಮುಖ್ಯಮಂತ್ರಿಯವರು ಕೂಡ ಇದರ ಬಗ್ಗೆ ಹೇಳಿಕೆ ಕೊಡ್ಬೋದು ಅದರಿಂದ ಸೋಮವಾರ ಅವರು ಹೇಳ್ತಾರೆ ಇದರ ಮುಚ್ಚು ಮರಿಯ ಮುಚ್ಚಾಕುವಂಥದ್ದು ಏನೂ ಇಲ್ಲ ಅಥವಾ ಇದನ್ನು ದುರುಪಯೋಗ ಪಡಿಸುವಂಥದ್ದು ಕೂಡ ಏನೂ ಇಲ್ಲ ನಾವು ನಾನು ಮೊದಲು ಕೂಡ ಹೇಳಿದೆ ಅಸೆಂಬ್ಲೀಲೂ ಕೂಡ ಅದನ್ನೇ ಹೇಳಿದೆ ನಾನು ಏನಂದರೆ ನಾವು ಸತ್ಯ ಸತ್ಯವರೆಗೆ ಬರಬೇಕೆ ಹೊರತು ಯಾರು ಪರ ವಿರೋಧ ಪ್ರಶ್ನೆ ಬರದೇ ಇಲ್ಲ ಇದ್ರಲ್ಲಿ ಈಗ ಇದರಲ್ಲಿ ಯಾವುದು ದರ್ಶನ್ ಪ್ರಕರಣ ಇರ್ಬೋದು ಅಥವಾ ಬೇರೆ ಇನ್ಯಾವುದೇ ಪ್ರಕರಣ ಇರ್ಬೋದು ಪ್ರಜ್ವಲ್ ರೇವಣ್ಣ ಪ್ರಕರಣ ಇರ್ಬೋದು ಇನ್ನೊಂದು ಪ್ರಕರಣ ಯಾವುದೇ ಪ್ರಕರಣ ಇರ್ಬೋದು ನಿಜಾಂಶ ಹೊರಗೆ ಬರಬೇಕು ತಪ್ಪಾಗಿದರೆ ಶಿಕ್ಷೆಯಾಗಬೇಕು ಅಮಾಯಕರಿಗೆ ತೊಂದರೆ ಆಗಬಾರ್ದು ತನಿಖೆ ಈವರೆಗೆ ಆಗಿರತಕ್ಕಂಥ ವರದಿಯನ್ನು ಬಿಡುಗಡೆಗೊಳಿಸಬೇಕು ಅಂತ ಒತ್ತಾಯಕ್ಕೆ ಬರ್ತದೆ ನೋಡಿ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಯಾವುದೇ ಒತ್ತಡಗೆ ಮಣಿಯದೆ ನಿಜಾಂಶವನ್ನು ಪತ್ತೆ ಹಚ್ಚೋದಕ್ಕೆ ಎಸ್ ಐ ಟಿ ಅವರು ಯಶಸ್ವಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಈಗ ಸೋಮವಾರ ಗೃಹ ಸಚಿವರು ಸದನದ ಉತ್ತರ ಕೊಡ್ತಾರೆ ಆ ಉತ್ತರದಲ್ಲಿ ಎಲ್ಲ ವಿಷಯಗಳು ಹೊರಗೆ ಬರ್ತದೆ ಸದನ ಈಗ ನಡೀತಾ ಇದೆ ಸೊ ಅದು ಮಧ್ಯದಲ್ಲಿ ನಾನು ಏನು ಬೇರೆ ಹೇಳೋಕ್ಕೆ ಹೋಗೋದಿಲ್ಲ ಸೋಮವಾರ ಉತ್ತರ ಕೊಡ್ತಾರೆ ಆದರೆ ನಮ್ಮ ಉದ್ದೇಶ ನಿಜಾಂಶ ಸತ್ಯ ಹೊರಗೆ ಬರಬೇಕು ಯಾವುದೇ ಯಾವುದೇ ಆಪಾದನೆ ಇದ್ದರೆ ಅದನ್ನು ಯಾವ ರೀತಿಯಾಗಿ ಅದಕ್ಕೆ ತನಿಖೆ ಆಗಬೇಕಾಗಿತ್ತು ಅದನ್ನೆಲ್ಲ ಅವರು ಮಾಡಿದ್ದಾರೆ ಮಾಡಿಸ್ತಾ ಇದ್ದಾರೆ ಮುಂದೆ ಏನು ಮಾಡಬೇಕು ಅಂತ ಕೂಡ ಅವ್ರು ತೀರ್ಮಾನ ಮಾಡ್ತಾರೆ ನೋಡಿ ಅದು ಪೊಲೀಸರು ತೀರ್ಮಾನ ಮಾಡ್ತಾರೆ ಯಾಕೆಂತ ಹೇಳಿದ್ರೆ ಇದು ಅಲ್ಲಿ ಸುಲಭವಾದ ಕೆಲಸ ಏನಲ್ಲ ಇದು ಆ ಕಾಡು ಪ್ರದೇಶದಲ್ಲಿ ಹೋಗಿ ನಿಂತು ಈ ಮಳೆ ಮಧ್ಯದಲ್ಲಿ ಹೋಗೋದು ಅಗಿಯೋದು ಅದೇನು ಸುಲಭ ಕೆಲಸ ಏನಲ್ಲ ಅದರಿಂದ ಪೊಲೀಸ್ ಅವರು ಜವಾಬ್ದಾರಿ ನಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಭಾಳ ತ್ರಾಸಾಗಿದೆ ತೊಂದರೆ ಆಗಿದೆ ಆದರೂ ಅವರು ತಮ್ಮ ಡ್ಯೂಟಿಯನ್ನು ಮಾಡಿದ್ದಾರೆ ಸೊ ಈಗ ಮುಂದೆ ಏನು ಮಾಡಬೇಕು ಅಂತ ಸೋಮಾರ ನಮ್ಮ ಗೃಹ ಸಚಿವರು ಹೇಳ್ತಾರೆ ಅವರು ಅದು ಅವ್ರ ತೀರ ಹೇಳಬೇಕು ಹೊರತು ನಾನು ಅದು ಅದ್ರ ಬಗ್ಗೆ ಹೇಳೋದು ಸರಿ ಇರೋದಿಲ್ಲ ನಾಳೆ ಏನು ನನಗೆ ಗೊತ್ತಿಲ್ಲ ಇದು ಅವ್ರಿಗೆ ಪೊಲೀಸವ್ ತೀರ್ಮಾನ ಮಾಡ್ತಾರೆ ನಾವು ಅವ್ರಿಗೆ ಮುಕ್ತವಾದಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ ಯಾವುದೂ ಹಸ್ತಕ್ಷೇಪ ಇಲ್ಲ ಅವ್ರ್ಗೇನು ಅವ್ರಿಗೆ ಅನಿಸುತ್ತೆ ಅವರ ಒಂದು ತನಿಖೆಯ ಮುಖಾಂತರ ಮತ್ತು ಬೇರೆ ಬೇರೆ ಅವ್ರಿಗೆ ಸಿಕ್ಕಿರುವಂಥ ಮಾಹಿತಿಗಳು ಬೇರೆ ಬೇರೆ ಮೂಲಗಳಿಂದ ಸಿಕ್ಕಿರುವಂಥ ಮಾಹಿತಿಯ ಮುಖಾಂತರ ಅವರು ತೀರ್ಮಾನ ಮಾಡ್ತಾರೆ ಅವರ ಅವರ ಏನದು ಕ್ರಮ ತಗೊಳ್ಳೋದು ಕೂಡ ಅವರು ಮಾಡ್ಬೋದು ಬೇರೆ ಹಿಂದಿನ ದೂರುಗಳು ಕೂಡ ದೂರುಗಳಿಗೆ ಎಲ್ಲ ನೋಡಿ ದೂರುಗಳು ಎಷ್ಟು ನಾನು ದೂರು ಕೊಡ್ಬೋದು ಅದಕ್ಕೆ ಏನಾದರೂ ಏನಾದರೂ ಒಂದು ಅವ್ರು ತೀರ್ಮಾನ ಮಾಡ್ತಾರೆ ನಿಮ್ಮ ರೆವೆನ್ಯೂ ಎಫೆಕ್ಟ್ ಆಗ್ಲಿಲ್ವಾ ಅಂದ್ರೆ ಟು ಹ್ಯಾವ್ ಅನ್ ಅಫಿಷಿಯಲ್ ಲೈಕ್ ನೋಡಿ ಈಗ ನೀವು ಎಸ್ ಐ ಅಂತ ಹೇಳ್ತೀರಾ ಅಲ್ಲ ನಾನು ಅನ್ನೋದು ಅಥವಾ ಅಥವಾ ಈ ಈ ತನಿಖೆ ನಿಮ್ಮ ಅಭಿಪ್ರಾಯ ಈ ತನಿಖೆ ಮಾಡಬಾರ್ದಾಗಿದೆ ಅದನ್ನ ಹೇಳಬಿಡಿ ಇದು ಯಾಕೆ ಮಾಡಿದ್ರಿ ಅಂತ ಕೇಳಿ ನೀವು ಅಲ್ಲ ನಾನು ಅದಕ್ಕೆ ಹೇಳ್ತಾ ಇಲ್ಲ ವಾಟ್ ಕಾಸ್ಟ್ ಅಂದ್ರೆ ಈಗ ಅನ್ ಅಫಿಷಿಯಲ್ ಎವ್ರಿಥಿಂಗ್ ಎವ್ರಿಥಿಂಗ್ ಇಸ್ ಅಟ್ ಕಾಸ್ಟ್ ಓನ್ಲಿ ಬಿಕಾಸ್ ವೆನ್ ಯು ವಾಂಟ್ ಕ್ಲಾರಿಟಿ ಸುಮ್ಮನೆ ಇದನ್ನ ಇಡೀ ದೇಶದಲ್ಲಿ ದೊಡ್ಡ ಸುದ್ದಿ ಮಾಡಿದ್ರು ಸೊ ಒಳ್ಳೆ ಅಧಿಕಾರಿ ಹಾಕಿದಾಗ ಯಾರು ಮಾತಾಡೋಕ್ಕಾಗಲ್ಲ ಇಲ್ಲದೆ ಹೋದ್ರೆ ಪ್ರತಿಯೊಂದಕ್ಕೂ ಕೂಡ ಈಗ ಅಪಪ್ರಚಾರ ಮಾಡೋರಿಗೆ ಏನೋ ಒಂದು ಸಣ್ಣ ವಿಷಯ ಇಶ್ಯೂ ಸಾಕು ಅವ್ರಿಗೆ ದೊಡ್ಡ ಇಶ್ಯೂ ಮಾಡೋದಕ್ಕೆ ಅದಕ್ಕೋಸ್ಕರ ಈ ಒಳ್ಳೆಯ ಅಧಿಕಾರಿ ಇರೋದರಿಂದ ಯಾರೂ ಇಲ್ಲ ಎಸ್ ಐ ಟಿ ಬಗ್ಗೆ ಯಾರೂ ಇಲ್ಲ ನಾವು ಜವಾಬ್ದಾರಿತವಾಗಿ ನಡ್ಕೋಬೇಕು ಈಗ ಇದಕ್ಕೆ ದೊಡ್ಡ ವಿಚಾರ ಈ ವಿಷಯದಲ್ಲಿ ಇದು ಇಡೀ ದೇಶ ಅಂತಾರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಯ್ತಿದ್ದು ಅವರ ಒಂದು ಆಪಾದನೆಗಳೇನಿತ್ತು ಅವರ ಒಂದು ಹೇಳಿಕೆಗಳೇನಿತ್ತು ಮತ್ತು ಅದಕ್ಕೆ ಸಿಕ್ಕ ಸಿಕ್ಕಿರ್ತಕ್ಕಂಥ ಏನೋ ಮಾಧ್ಯಮದಲ್ಲೂ ಕೂಡ ಯಾವ ರೀತಿಯಾಗಿ ಅದಕ್ಕೆ ಪ್ರಚಾರ ಸಿಕ್ಕದು ದೊಡ್ಡ ಒಂದು ವಿಷಯ ಅದು ಸೃಷ್ಟಿಯಾಗಿತ್ತು ಯಾಕಂದರೆ ಅದೇನು ಸಣ್ಣ ಆರೋಪ ಏನಿರಲಿಲ್ಲ ಇರಲಿಲ್ಲ ದೊಡ್ಡ ಆರೋಪವೇ ಭಾಳ ಗಂಭೀರವಾದಂಥ ಆರೋಪ ಅದರಿಂದ ಅದನ್ನು ನಾವು ಈಗ ಈ ಒಂದು ಒಳ್ಳೆಯ ತನಿಖೆ ಮಾಡಿ ಮಾಡಿರೋದ್ರಿಂದ ಯಾರಿಗೂ ಅನುಮಾನ ಇಲ್ಲ ತನಿಖೆ ಬಗ್ಗೆ ಅನುಮಾನ ಇಲ್ಲ ಸೊ ಸತ್ಯ ಹೊರಗೆ ಬಂದಾಗ ಯಾರು ಏನೇ ಮಾತಾಡಿದ್ರು ಕೂಡ ಸತ್ಯಾಂಶ ಏನು ಜನರಿಗೆ ಮುಂದೆ ನಾವು ಇಡ್ತೀವಿ ಅದಕ್ಕೋಸ್ಕರ ಅದು ಮುಖ್ಯ ಇದೆ ಯಾರ್ಯಾರು ಏನೇನು ಹೇಳಿಕೆಗಳು ಕೊಡೋದಕ್ಕೆ ನಾವು ರಿಯಾಕ್ಟ್ ಮಾಡೋಕ್ಕಾಗಲ್ಲ ನಿಜಾಂಶ ಏನು ಸತ್ಯ ಏನು ಸಾಕ್ಷಿ ಏನಿದೆ ಪ್ರೂಫ್ ಏನಿದೆ ಎವಿಡೆನ್ಸ್ ಏನಿದೆ ಅದ್ರ ಪ್ರಕಾರ ನಮ್ಮ ಸರ್ಕಾರ ನಡ್ಕೊಳ್ತದೆ ಪೊಲೀಸ್ ಇಲಾಖೆ ನಡ್ಕೊಳ್ತದೆ